ಓಂ ನಾರಾಯಣ. ಶ್ರೀಲಕ್ಷ್ಮೀ ಲೋಲನಕು ಸಿಂಧು ಗಂಭೀರನಕು ನಂದನಂದನನಕು ನಾರಾಯಣನಕು ಪುಡಮಿಲೋ ಆಲಂಬಗಿರಿಪುರ ನಿವಾಸನಕು ವೇದ ಗೋಚಾರ ವೆಂಕಟೇಶ್ವರನಕು ಜಯಮಂಗಳಂ ನಿತ್ಯ ಶುಭಮಂಗಳಂ. ನಾಳೆ ವೈಕುಂಠ ಏಕಾದಶಿ ವಿಶೇಷ 3:55ಕ್ಕೆ ಘಂಟಾನಾದ, ಸುಪ್ರಭಾತ, ಗೋಪೂಜೆ, ಗರುಡ ಪೂಜೆ, ದಕ್ಷಿಣದ್ವಾರ ವಿಶೇಷವಾದ ಪೂಜೆ ಇರ್ತದೆ. ಒಳಗಡೆ ಸ್ವಾಮಿಯವರನ್ನು ಗುರುಗಳ ಮುಖಾಂತರ ಬರಮಾಡ್ಕೊಂತೀವಿ. ಸ್ವಾಮಿಯವರ ವಿಶ್ವರೂಪ ದರ್ಶನ ಸಾರ್ವಜನಿಕ ಭಕ್ತರಿಗೆ, ಭಗವದ್ ಭಕ್ತರಿಗೆ ವಿಶೇಷವಾದ ದರ್ಶನವನ್ನು ಸ್ವಾಮಿಯವರ ಗುಡಿಯಲ್ಲಿ ನಾವು ಏರ್ಪಾಡು ಮಾಡ್ಕೊಂಡಿದ್ದೀವಿ. ವೈಕುಂಠ ಏಕಾದಶಿಗೆ ವಿಶ್ವರೂಪ ದರ್ಶನ ಇರುತ್ತೆ. ಮುಕ್ಕೋಟಿ ದ್ವಾದಶಿಗೆ ಗರುಡೋತ್ಸವವನ್ನು ಮಾಡ್ತಾ ಇರ್ತೀವಿ. ಸುಮಾರು ಒಂದು 10,000 ಜನದಿಂದ ಒಂದು 20,000 ಜನದ ಮೇಲೆ ಬೆಳಗ್ಗೆಯಿಂದ ಸಾಯಂಕಾಲ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಮಗೆ ಒಂದು ಅನಿಸಿಕೆ. ನಮ್ಮ ಆಲಂಬಗಿರಿ ಕ್ಷೇತ್ರದಲ್ಲಿ ಶ್ರೀ ಯೋಗಿನಾರಾಯಣ ಮಠದ ವತಿಯಿಂದ ಲಾಡು ಪ್ರಸಾದ ವಿನಿಯೋಗ ಬೆಳಗ್ಗೆ 4 ಗಂಟೆಯಿಂದ ಹಿಡಿದು 9 ಗಂಟೆವರೆಗೂ ಲಾಡು ಪ್ರಸಾದ ವಿನಿಯೋಗ ಇರ್ತದೆ. ಮತ್ತು ಸ್ವಾಮಿಯವರಿಗೆ ಸಜ್ಜಿಗೆ ಮತ್ತು ಉಪ್ಪಿಟ್ಟು ಪ್ರಸಾದವನ್ನು ನಾಳೆ ಬೆಳಗ್ಗೆಯಿಂದ ಸಾಯಂಕಾಲನೂ ವಿನಿಯೋಗನ ಶ್ರೀ ಯೋಗಿನಾರಾಯಣ ಮಠದ ವತಿಯಿಂದ ನಮ್ಮ ಧರ್ಮಾಧಿಕಾರಿಗಳು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ.